ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ ಎನ್. ಇಣುಕುನೋಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಾವು ಕನ್ನಡದ ಪ್ರಮುಖ ದಿನಪತ್ರಿಕೆಗಳಲ್ಲಿನ ಕೆಲ ಸುದ್ದಿಗಳನ್ನು ನಿಮ್ಮ ಮುಂದಿಡುತ್ತೇವೆ. ಕುಲಪತಿ ಹುದ್ದೆಗೆ ನೇರ ನೇಮಕ, ಉದ್ಯಮ ತಜ್ಞರು, ಸಾರ್ವಜನಿಕ ಆಡಳಿತ, ನೀತಿ ನಿರೂಪಣೆ ಕ್ಷೇತ್ರದ ವೃತ್ತಿಪರರಿಗೆ ಅವಕಾಶ, ಯುಜಿಸಿ. ತುಂಗಭದ್ರಾ ಅಣೆಕಟ್ಟೆ ವಿನ್ಯಾಸ, ಮಾಹಿತಿ ಸಂಗ್ರಹ, ಹೊಸ ಗೇಟ್ ಅಳವಡಿಕೆಗೆ ಪರಿಶೀಲನೆ. ಬಾರದ ನೆರವು, ಅಡಕತ್ತರಿಯಲ್ಲಿ ಉನ್ನತ ಶಿಕ್ಷಣ. ವಿದ್ಯಾರ್ಥಿ ವೇತನ ವಿಳಂಬ, ಪರಿಶಿಷ್ಟ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಗಳ ಎಂಬತ್ತೇಳು ಸಾವಿರ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೊಡೆತ. India Open Super seven fifty badminton tourney, ಮೊದಲ ಬಾರಿ ಭಾರತದ ಇಪ್ಪತ್ತೊಂದು ಆಟಗಾರರು ಕಣಕ್ಕೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾರಿಂದ ಅಂಬೇಡ್ಕರ್ಗೆ ಅವಮಾನ, ಮೈಸೂರು, ಮಂಡ್ಯ ಸ್ವಯಂ ಪ್ರೇರಿತ ಬಂದ್. ಗೌರವಧನ ಹೆಚ್ಚಳಕ್ಕೆ ಆಗ್ರಹಿಸಿ ಬೀದಿಗಿಳಿದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಆಶಾ ಕಾರ್ಯಕರ್ತೆಯರು. ಗೌರವಧನ ನೀಡಿ ಗೌರವ ತೋರಿಸಲಿ, ಪ್ರೊಫೆಸರ್ ಅಲ್ಲಮಪ್ರಭು ಬೆಟ್ಟದೂರು. ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.